Welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತು ಕ್ಯಾಂಡಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಈ ಒಂದು ರೀಡಿಂಗ್ ಮಾಡುವಾಗ ನೀವು ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಆ ವ್ಯಕ್ತಿ ನಿಮಗೆ ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಎಷ್ಟೊಂದು ಸತಿ ನಾವು ಅವ್ರಿಗೆ ಮಾತಾಡೋದಕ್ಕೆ ಅವಕಾಶನೇ ಕೊಟ್ಟಿರೋದಿಲ್ಲ, ಅಥವಾ ನಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಅವ್ರನ್ನ ಜಡ್ಜ್ ಮಾಡ್ತಾ ಇರ್ತೀವಿ, ಅಥವಾ ಅವ್ರು ಯಾವಾಗೆಲ್ಲ ಟೈಮ್ ಕೇಳಿದಾಗ ನಮ್ಗೆ ಅನ್ನಿಸ್ತಾ ಇರುತ್ತೆ he or she is escaping, ಅಥವಾ ಯಾವಾಗೆಲ್ಲ ಅವರು ಅವ್ರ ಪಾಯಿಂಟ್ನ ಹೇಳ್ತಾ ಇರ್ತಾರೋ ಅವಾಗೆಲ್ಲ ನಾವು ಜಗಳ ಮಾಡಿರ್ತೀವಿ. There is so many gaps. ಆಮೇಲೆ ಕೆಲವೊಬ್ಬರು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಹೋಗಿ ಮತ್ತೆ ಕಾಂಟ್ಯಾಕ್ಟ್ ಆಗಿ ಮತ್ತೆ ಈ ಥರ ಆಗುವಾಗ ಏನಾಗುತ್ತೆ ಅಂದರೆ, ಓ ಈ ವ್ಯಕ್ತಿ ಹೀಗೆ ಅಂತ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿರ್ತಾರೆ. ಸೊ ಹಾಗಾಗಿ ಆ ವ್ಯಕ್ತಿ ಆ್ಯಕ್ಚುಲಿ ಏನು ಹೇಳಬೇಕಂತಿದ್ದಾರೆ ಅನ್ನೋದಕ್ಕೋಸ್ಕರ ಈ ಒಂದು ಟಾಪಿಕ್ ತಗೊಂಡಿದ್ದೀನಿ. ನೀವು ಯಾವಾಗ ಈ ಒಂದು ರೀಡಿಂಗ್ ನೋಡ್ತಿರೋ ಆವಾಗ ಇದು ನಿಮಗೆ ರೆಸೊನೇಟ್ ಆಗುತ್ತೆ. ಓಕೆ, ನೀವು ಈ ರೀಡಿಂಗ್ವರೆಗೂ ಯಾವಾಗ ತಲುಪಿದ್ದೀರೋ ಆವಾಗ ಇದು ನಿಮಗೆ ರೆಸೊನೇಟ್ ಆಗುತ್ತೆ. Let us start. ದಯವಿಟ್ಟು ಈ ವ್ಯಕ್ತಿಯ ಭಾವನೆಗಳನ್ನು ತಿಳಿಸಿ, ಇವರು ಏನು ಹೇಳಬೇಕಂತಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸಿ. ಈ ವ್ಯಕ್ತಿ ಒಂದು ಸ್ವಲ್ಪ ಸ್ಟಬನ್ ಆಗಿದ್ದಾರೆ, ಅಂದರೆ ಏನು ಮಾತಾಡ್ತಾ ಇಲ್ಲ, ಏನೂ ಕಮ್ಯುನಿಕೇಷನ್ ಮಾಡ್ತಿಲ್ಲ, ಸ್ಟಬನ್ ಎನರ್ಜಿ ಅಂತಾನೆ ಹೇಳಬಹುದು. ಅಂದರೆ ಅವ್ರ ಪಾಡಿಗೆ ಅವ್ರಿರೋದು, ಯಾವುದನ್ನು ಶೇರ್ ಮಾಡ್ತಾ ಇಲ್ಲ, ಸೀಕ್ರೆಟ್ ಮೇಂಟೈನ್ ಮಾಡ್ತಿರೋವಂಥದ್ದು ಇಲ್ಲಿ ಗೊತ್ತಾಗ್ತಿದೆ. Because wax melt ಆಗ್ತಿದೆ, ಬಟ್ it's falling down, ಅದು ಕೆಳಗಡೆ ಬೀಳ್ತಾ ಇಲ್ಲ. ಸೊ ಸ್ಟಬನ್ ಎನರ್ಜೀಸ್ ಬಗ್ಗೆ ಇದು ಹೇಳುತ್ತೆ. ಈ ವ್ಯಕ್ತಿಗೆ ಅವ್ರು ಮಾಡಿರುವಂತಹ ಕೆಲಸದ ಬಗ್ಗೆ ಯಾವುದೇ ರೀತಿ ರಿಗ್ರೆಷನ್ ಇಲ್ಲ, ಕೆಲಸ what ever commitment. ಈ ವ್ಯಕ್ತಿ ನಿಮಗೆ ಹೇಳೋದಕ್ಕೆ ಏನು ಬಯಸ್ತಿದ್ದಾರೆ ಅಂದರೆ, ನಾನು ತುಂಬ ಡಿಫಿಕಲ್ಟ್ ಸಿಚುವೇಶನಲ್ಲಿ ಇದ್ದೀನಿ ನೋಡಿ, ಈಗ ಒಂದು ಡ್ರಾಪ್. ಓಕೆ, ಸೊ ನಾನು ನಾನು ಒಂದು ಡಿಫಿಕಲ್ಟ್ ಸಿಚುವೇಶನಲ್ಲಿ ಇದ್ದೀನಿ. ನಾನು ಎಷ್ಟೋ ಸತಿ ನಿನ್ನ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಾಗೆಲ್ಲ ನನಗನ್ನಿಸ್ತಾ ಇತ್ತು, ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊತೀಯಾ ಅಂತ. ಹಾಗಾಗಿ ನಾನು ಎಷ್ಟೋ ಭಾವನೆಗಳನ್ನು ನಿನ್ನ ಹತ್ರ ಶೇರ್ ಮಾಡಿಲ್ಲ. I am very sorry. ನನ್ನ ಜೀವನದಲ್ಲಿ ನಾನು ಯಾರನ್ನಾದರೂ ಅತಿಯಾಗಿ ಪ್ರೀತಿ ಮಾಡಿದ್ದೀನಿ ಅಂತಂದರೆ ಅದು ನೀನೇ. That is you. ನೀನು ನನ್ನ ಜೀವನದಲ್ಲಿ ಬಂದಾಗ ತುಂಬ ತೊಂದರೆಗಳಿತ್ತು. ನಾನು ನಿನ್ನನ್ನು ಪ್ರೀತಿ ಬಗ್ಗೆ, ಪ್ರೀತಿಯ ವಿಷಯನ ಕೇಳಿದಾಗ ನೀನು ನನಗೆ ಸರಿಯಾಗಿ ರೆಸ್ಪಾನ್ಸೇ ಮಾಡಿರಲಿಲ್ಲ. ನೀನು ನನ್ನ ಸರಿಯಾಗಿ ನೋಡ್ತಾನೂ ಇರಲಿಲ್ಲ. ಆದ್ರೂ ನನಗೆ ನೀನೇ ಇಷ್ಟ ಆಗಿದ್ದೆ. ನಿನ್ನನ್ನು ಹೇಗಾದರೂ ಮಾಡಿ ನನ್ನ ಜೀವನದಲ್ಲಿ ನಾನು ಒಂದು ಲೈಫ್ ಜರ್ನಿಯಲ್ಲಿ ನಿನ್ನ ತಗೊಂಡು ಹೋಗಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಹಾಗಾಗಿ ನಾನು ನಿನ್ನ ಹತ್ರ ತುಂಬ ವಿಷಯಗಳನ್ನು ಶೇರ್ ಮಾಡಿದ್ದೀನಿ. ಲೇಟ್ ನೈಟ್ ಥಾಟ್ಸ್, ಎಸ್, ಅವರು ನಿಮ್ಮನ್ನ ಲೇಟ್ ನೈಟ್ ನೆನಪಿಸ್ಕೋತಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಅಂದರೆ ಅವರು ಬೆಡ್ ಟೈಮ್ ಮಲ್ಗೋದಕ್ಕಿಂತ ಮುಂಚೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಮೇ ಬಿ ನಿಮಗೆ ಗುಡ್ ನೈಟ್ ಮೆಸೇಜ್ ಕಳಿಸ್ಬಹುದು, ಅಥವಾ ನಿಮ್ಮ ಓಲ್ಡ್ ಮೆಸೇಜಸ್ನೇ ತೆಗೆದು ವಾಚ್ ಮಾಡ್ತಾ ಇರಬಹುದು. There is chances. ಅಥವಾ ನಿಮ್ಮ DPನ ನೋಡುವಂಥದ್ದು, ಸ್ಕ್ರೋಲ್ ಮಾಡುವಂಥದ್ದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಆ್ಯಕ್ಟಿವ್ ಇದ್ದೀರಾ ಅಂತ ನೋಡುವಂಥದ್ದು. ಈ ವ್ಯಕ್ತಿ ನಿಮ್ಮನ್ನು ಸ್ಟಾಕ್ ಮಾಡ್ತಾರೆ, ಸ್ಟಾಕ್ ಮಾಡುವಂಥದ್ದು, ಅಬ್ಸರ್ವ್ ಮಾಡುವಂಥದ್ದು. ಮತ್ತು ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ಎಷ್ಟೋ ಸತಿ ನಾನು ನಿನ್ನ ಹತ್ರ ರಿಕ್ವೆಸ್ಟ್ ಮಾಡಿ ಹೇಳಿದ್ದೀನಿ, ಈ ಥರದ ವಿಷಯಗಳಲ್ಲಿ ನನಗೆ ಕೋಪ ಬರುತ್ತೆ, ನನಗೆ ಕೋಪ ಬಂದಾಗ ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ, ಆದರೂ ನೀನು ನನಗೆ ಸಾಕಷ್ಟು ಬಾರಿ ಕೋಪ ತರಿಸ್ತೀಯ, ಈ ಥರದ ತಪ್ಪುಗಳನ್ನು ಮಾಡ್ತೀಯ, ಅಥವಾ ನನ್ನ ಹತ್ರ ವಾದ ಮಾಡಿ ನನಗೆ ಕೋಪ ಬರುವಂಗೆ ಮಾಡ್ತೀಯ, ಯಾಕೆ ಅಂತ ಕೇಳ್ತಿದ್ದಾರೆ. ನಾನು ತುಂಬ ಸತಿ ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, I love you ಅಂತ ಹೇಳಿದ್ದೀನಿ, ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿದ್ದೀನಿ, ಆದ್ರೂ ನಿನಗೆ ಯಾವಾಗಲೂ ಕಾಡ್ತಾ ಇರೋ ಪ್ರಶ್ನೆ, ನೀನು ನನ್ನ ಪ್ರೀತಿ ಮಾಡ್ತಾ ಇಲ್ಲ, ನೀನು ನನ್ನ ಜೊತೆಗಿರಲ್ಲ ಅನಿಸುತ್ತೆ. ಈ ಥರ ನೆಗೆಟಿವ್ ನೀನು ಮಾತಾಡಿದಾಗ ನನಗೆ ತುಂಬ ಬೇಜಾರಾಗತ್ತೆ. ಮೇ ಬಿ ಈ ವ್ಯಕ್ತಿ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡುವಂಥವ್ರು ಆಗಿರಬಹುದು, ಅಥವಾ ಮೇ ಬಿ ಇವ್ರ ಶಿಫ್ಟ್ ಬೇಗ ಎಂಡ್ ಆಗಲ್ಲ, 9 ಗಂಟೆ 10 ಗಂಟೆ ಈ ಥರ ಶಿಫ್ಟ್ ಎಂಡ್ ಆಗೋದು. ಅಂದರೆ ಇದು 9 to 5 job ಆ ಥರ ಇರಲ್ಲ. ಅಥವಾ ಇವರು ಬಿಸ್ನೆಸ್ಸಲ್ಲಿ ಇರಬಹುದು, ಅಥವಾ ಇವರು ಜಾಬ್ಸ್ ಆ ಥರನೇ ಇವರು ವರ್ಕ್ ಟೈಮಿಂಗ್ ಲೇಟ್ ನೈಟ್ ಹೋಗುವಂಥದ್ದು. ಸೊ ಹಾಗಾಗಿ ನನಗೆ ನನ್ನ ಜೀವನದಲ್ಲಿ ತುಂಬ ಕಡಿಮೆ ಸಮಯ ಸಿಗತ್ತೆ. ನಾನು ನಿನ್ನ ಹತ್ರ ಒಂದೆರಡು ಮಾತಾಡಬೇಕು ಅಂದಾಗೆಲ್ಲ ನೀನು ಯಾಕೆ ನನ್ನ ಹತ್ರ ಜಗಳ ಮಾಡ್ತೀಯಾ ಅಂತ ಕೇಳ್ತಿದ್ದಾರೆ.
ಈ ವ್ಯಕ್ತಿಗೆ ನೀವು ಏನೋ ಒಂದು ಗಿಫ್ಟ್ ಕೊಟ್ಟಿದ್ದೀರಾ, ವಾಚ್ ಆಗಿರಬಹುದು, ವಾಲೆಟ್ ಆಗಿರಬಹುದು, ಶರ್ಟ್ ಆಗಿರಬಹುದು. ಅದನ್ನು ಅವರು ತುಂಬ ಜೋಪಾನವಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಅವ್ರು ಹೇಳ್ತಾರೆ, ಇದನ್ನು ನೋಡಿದಾಗೆಲ್ಲ ನನಗೆ ನಿನ್ನ ನೆನಪು ಬರುತ್ತೆ, ಇದನ್ನು ನೋಡಿದಾಗೆಲ್ಲ ನಿನ್ನ ನಗು ಮುಖ ನನಗೆ ನೆನಪಾಗತ್ತೆ, ಅವಾಗೆಲ್ಲ ನನಗೆ ಅನಿಸುತ್ತೆ ನಾನು ಇಷ್ಟು ಲಕ್ಕಿ, ನನ್ನ ಜೀವನದಲ್ಲಿ ಇಷ್ಟು ಪ್ರೀತಿ ಮಾಡುವಂತಹ ವ್ಯಕ್ತಿ ಇದಾರಲ್ಲ, I am so lucky ಅಂತ ನನಗನ್ಸತ್ತೆ. ನನ್ನ ಫ್ರೆಂಡ್ಸ್ ಹತ್ರ ಅಥವಾ ಬೇರೆಯವ್ರ ಹತ್ರ ನಾನು ಹೇಳ್ಕೊಳ್ಳುವಾಗ ನಿನ್ನ ಬಗ್ಗೆ ಅಷ್ಟಾಗಿ ಚರ್ಚೆ ಮಾಡೋದಿಲ್ಲ ನಾನು, ಯಾಕಂದರೆ ನನಗೆ ಭಯ ನನ್ನ ಪ್ರೀತಿ ಮೇಲೆ ಎಲ್ಲಿ ಕಣ್ಣು ಬಿದ್ದುಬಿಡುತ್ತೋ. ಒಂದು ಸತಿ ನನಗೆ ಅನಿಸುತ್ತೆ ನಂದೇ ಏನಾರ ಕಣ್ಣು ಬಿದ್ದಿದೆಯಾ ಪ್ರೀತಿ ಮೇಲೆ, ಯಾಕಂದರೆ ಇತ್ತೀಚೆಗೆ ನಮ್ಮಿಬ್ಬರ ಮಧ್ಯ ಸರಿಯಾಗಿ ಕಮ್ಯುನಿಕೇಷನ್ ಇಲ್ಲ, ಸರಿಯಾಗಿ ಮಾತುಕತೆ ಇಲ್ಲ, ಯಾಕೆ ನಾವು ಇಷ್ಟು ಜಗಳ ಮಾಡ್ಕೋತಾ ಇದ್ದೀವಿ? ನನಗೊಂದೊಂದು ಸತಿ ಅನಿಸುತ್ತೆ, ನಾನು ಇಷ್ಟೆಲ್ಲ ದೇವ್ರನ್ನ ಪೂಜೆ ಮಾಡಿದ್ದೀನಿ, ಇಷ್ಟೆಲ್ಲ ಪ್ರೇಯರ್ ಮಾಡಿ ನಿನ್ನನ್ನು ಪ್ರೀತಿ ಮಾಡಿ ನಾನು ನನ್ನ ಜೀವನದಲ್ಲಿ ನಿನ್ನ ಜೊತೆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಈ ಜರ್ನಿ ಯಾಕೆ ನನಗಿಷ್ಟು ಕಷ್ಟ ಆಗ್ತಾ ಇದೆ, ಈ ಒಂದು ಪ್ರೀತಿ ಯಾಕೆ ನನಗಿಷ್ಟೊಂದು ಕ್ವಶನ್ನ ತಂದು ಕೊಡ್ತಾ ಇದೆ, ಇಷ್ಟೊಂದು ಆನ್ಸರೇ ಸಿಗದೇ ಇರುವಂತಹ ಪರಿಸ್ಥಿತಿಗೆ ತಂದು ಬಿಡ್ತಾ ಇದೆ. ಮೇ ಬಿ ಇಲ್ಲಿ ಇಬ್ಬರಲ್ಲಿ ಯಾರೊಬ್ಬರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರಬಹುದು, ಹಾಗಾಗಿ ನೀವು ಲೇಟ್ ನೈಟ್ ಓದ್ತಾ ಇರಬಹುದು, ನೀವು ಓದ್ತಾ ಇರ್ಬೋದು ಅಥವಾ ಆ ವ್ಯಕ್ತಿ ಓದ್ತಾ ಇರಬಹುದು. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, take care of your health, please take care of your health, eat well ಅಂತಲೂ ಹೇಳ್ತಿದ್ದಾರೆ. ಮೇ ಬಿ ನೀವು ಸರಿಯಾಗಿ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ ಅನ್ನೋದು ಅವರಿಗೆ ಚಾನಲ್ ಆಗಿದೆ. ಅವರು ನಿಮ್ಗೆ ಹೇಳ್ತಾ ಇರುವಂಥದ್ದು ದಯವಿಟ್ಟು ಸರಿಯಾದ ಟೈಮಿಗೆ ಊಟ ಮಾಡಿ, take care of yourself because I love you. ನನ್ನ ಕೊನೆಯ ಉಸಿರು ಇರೋವರೆಗೂ ನೀವು ನನ್ನ ಜೊತೆಗಿರಬೇಕು ಅನ್ನೋದನ್ನೇ ನಾನು ಬಯಸ್ತೀನಿ. ಹೌದು, ಪ್ರಾಬ್ಲಮ್ ಇದೆ ನನ್ನ ಜೀವನದಲ್ಲಿ, ತೊಂದರೆಗಳಿದೆ, ಆದರೆ ನಾನು ಯಾವತ್ತೂ ನಿಮ್ಮ ಬಗ್ಗೆ ಯಾರ ಹತ್ರನೂ ಕೆಟ್ಟದಾಗಿ ಮಾತಾಡಿಲ್ಲ ಅಥವಾ ನಿಮಗೆ ನಾನು ಯಾವತ್ತೂ ಬಿಟ್ಟುಬಿಡ್ತೀನಿ ಅಂತಲೂ ಹೇಳಿಲ್ಲ. ನೀವು ಮಾತ್ರ ನನ್ನ ಪ್ರೀತಿನ 24 times 24/7 ಮಾತಾಡಿದಾಗೆಲ್ಲ ನನ್ನನ್ನು ಮನಸ್ಸು ನೋಯಿಸೋದಕ್ಕೆ ಟ್ರೈ ಮಾಡ್ತೀರ.
ಹೌದು, ನಾನು ಸ್ವಲ್ಪ ರಫಾಗಿ ಮಾತಾಡ್ತೀನಿ ಅಥವಾ ನಾನು ಸ್ವಲ್ಪ ಡೈರೆಕ್ಟಾಗಿ ಮಾತಾಡ್ತೀನಿ, ಆದರೆ ನನ್ನಲ್ಲೂ ತುಂಬ ಪ್ರೀತಿ ಇದೆ. ನಿಮ್ಮ ಬಗ್ಗೆ ನನಗೆ ಅಪಾರ ಗೌರವ ಇದೆ. ಹಾಗಾಗಿನೇ ಇಷ್ಟೆಲ್ಲ ಆದ್ರೂ ನಾನು ನಿಮ್ಮನ್ನು ಮನಸ್ಪೂರ್ವಕವಾಗಿ ಪ್ರೀತಿಸ್ತಾ ಇದ್ದೀನಿ. ನಿಮಗೆ ಗೊತ್ತು ನಾನು ಮುಂಚೆ ಹೇಗಿದ್ದೆ, ನಿಮ್ಮ ಪ್ರೀತಿ ಸಿಕ್ಕಿದ ಮೇಲೆ ನಾನು ಎಷ್ಟು ಬದಲಾಗಿದ್ದೀನಿ, ನಾನು ಎಷ್ಟು ಒಳ್ಳೆ ರೀತಿಯಲ್ಲಿ ನಡ್ಕೋತಾ ಇದ್ದೀನಿ. ನನ್ನ ಈ ಬದಲಾವಣೆಗೆ ಸಂಪೂರ್ಣ ನೀವೇ ಕಾರಣ. ನಿಮ್ಮ ಈ ಹೆಲ್ಪ್ ನನ್ನ ಜೀವನನೇ ಬದಲಾಯಿಸಿದೆ. Thank you so much and I love you. So ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಲವ್ ಮೆಸೇಜ್ ಆಗಿತ್ತು. I hope ಇದರಿಂದ ಹೆಲ್ಪ್ ಆಗಿದೆ, ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅಂತ. ಹಾಗಿದ್ರೆ ಬೇಗ ನನ್ನ ಚಾನಲ್ನ ಫಾಲೋ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.